ಕನಕ ಸಾಹಿತ್ಯ, ತತ್ವಪದ ಸಾಹಿತ್ಯ, ಕೀರ್ತನ ಸಾಹಿತ್ಯ, ಭಕ್ತಿ ಅನುಭಾವ ಸಾಹಿತ್ಯ ಕುರಿತು ಅಧ್ಯಯನ, ಪ್ರಕಟಣೆ, ಪ್ರಸಾರ, ಪ್ರೋತ್ಸಾಹದಾಯಕ ಯೋಜನೆಗಳನ್ನು ರೂಪಿಸಿ ಅನುಷ್ಠಾನಗೊಳಿಸುತ್ತಿರುವ ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರವು ತನ್ನ ಯೋಜನೆಗಳ ಪ್ರಯೋಜನವು ಆಸಕ್ತ ಓದುಗರಿಗೆ, ಅಧ್ಯಯನಕಾಂಕ್ಷಿಗಳಿಗೆ, ಸಂಶೋಧನಾರ್ಥಿಗಳಿಗೆ, ಶಿಕ್ಷಕರಿಗೆ, ಸಂಸ್ಕೃತಿ ಪ್ರಿಯರಿಗೆ ತಲುಪಬೇಕೆಂದು ಕೇಂದ್ರದ ಉದ್ದೇಶದಿಂದ ಇದೀಗ ಮಹತ್ವದ ಮತ್ತೊಂದು ಕಾರ್ಯಕ್ರಮವನ್ನು ಅಧ್ಯಯನಕಾಂಕ್ಷಿಗಳಿಗೆ ರೂಪಿಸಿದೆ. ಅದುವೇ ಪರಾಮರ್ಶನ ಗ್ರಂಥಾಲಯ. ಇನ್ನು ನೂತನ ಗ್ರಂಥಾಲಯವು ಇಂದು ಲೋಕಾರ್ಪಣೆಯಾಯಿತು. ಇನ್ನು ನಡೆದ ಕಾರ್ಯಕ್ರಮದಲ್ಲಿ ಗಣ್ಯರು ಹಾಗೂ ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರದ ಅಧ್ಯಕ್ಷರು ಆದ ಕಾತ ಚಿಕ್ಕಣ್ಣ ಅವರು ಮಾತನಾಡಿ ನೂತನ ಗ್ರಂಥಾಲಯದ ಹಾಗೂ ಯೋಜನೆಯ ಬಗ್ಗೆ ವಿವರಿಸಿದರು.
ಸಂತಕವಿ ಕನಕದಾಸ ಮತ್ತು ತತ್ವಪದಕಾರರ ಅಧ್ಯಯನ ಕೇಂದ್ರ ಇದು ಸ್ಥಾಪನೆಯಾಗಿ ಈಗಾಗಲೇ ಹನ್ನೆರಡು ವರ್ಷ ಆಗಿ ಈಗ ಹದಿಮೂರನೇ ವರ್ಷದಲ್ಲಿ ನಡೀತಾ ಇದೆ. ಇದ್ರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಕೀರ್ತನ ಸಾಹಿತ್ಯ, ಭಕ್ತಿ ಸಾಹಿತ್ಯ, ತತ್ವಪದ ಸಾಹಿತ್ಯ, ಅನುಭವ ಸಾಹಿತ್ಯ, ಈ ಸಾಹಿತ್ಯಗಳ ಬಗೆಗೆ ಅಧ್ಯಯನ ಮಾಡೋದು, ಅಧ್ಯಯನ ಮಾಡಿದ ಪ್ರಕಟಿಸೋದು, ಪ್ರಸಾರ ಮಾಡೋದು, ಮತ್ತೆ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ವಿದ್ವಾಂಸರಿಗೆ, ಯುವ ಸಮುದಾಯಕ್ಕೆ, ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಮತ್ತೆ ಮಕ್ಕಳಿಗೆ, ಇವ್ರಿಗೆ ಹೇಗೆ ಯಾವ ಮಾಧ್ಯಮದಲ್ಲಿ ಮುಟ್ಟಿಸ್ಬೇಕು ಅನ್ನುವಂಥ ರೀತಿಯಲ್ಲಿ ನಾವು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡು ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇವತ್ತು ಈ ಅಧ್ಯಯನ ಕೇಂದ್ರದ ಮೂಲಕ ಒಂದು ರೆಫರೆನ್ಸ್ ಲೈಬ್ರರಿ, ಪರಾಮರ್ಶನ ಗ್ರಂಥಾಲಯ ಅಂತ ಹೇಳಿ ಒಂದು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಉದ್ದೇಶ ಏನಪ್ಪಾ ಅಂದ್ರೆ, ಈಗಾಗಲೇ ನಾನು ಹೇಳಿದಾಗೆ ಈ ನಾಲ್ಕು ಕ್ಷೇತ್ರದಲ್ಲಿಯ ಗ್ರಂಥಗಳನ್ನ ಇಟ್ಟು ಅಲ್ಲಿ ಈ ಕ್ಷೇತ್ರದಲ್ಲಿ ಅಧ್ಯಯನ ಮಾಡುವಂತ ಆಸಕ್ತರು ಯಾರೇ ಆಗಿರ್ಬಹುದು, ಪಬ್ಲಿಕ್ ಆಗಿದ್ದಿರ್ಬೋದು, ಸಂಶೋಧನಾರ್ಥಿಗಳಾಗಿದ್ದಿರ್ಬೋದು, ಯಾರಾದರೂ ಕೂಡ ಬಂದು ಇಲ್ಲೇ ಕೂತು ವರ್ಕಿಂಗ್ ಅವರ್ಸ್ನಲ್ಲಿ ten to five free of cost ಉಚಿತವಾಗಿ ಇಲ್ಲಿ ಅಧ್ಯಯನ ಮಾಡಬಹುದು. ಸೊ ಅಂದ್ರೆ ಈ ಕ್ಷೇತ್ರ ಏನಿದೆಯಲ್ಲ ನಮ್ದು, ಈ ಕ್ಷೇತ್ರಗಳಲ್ಲಿ ಅಧ್ಯಯನ ಮಾಡುವ ಮನಸ್ಸುಗಳು ಇತ್ತೀಚೆಗೆ ಬೆಳೀತಾ ಇದೆ. ಮುಂಚೆ ಇರ್ಲಿಲ್ಲ, ಈ ಇರ್ಲಿಲ್ಲ ಅಂತ ಹೇಳಕ್ಕಾಗಲ್ಲ, ಇತ್ತು, ಆದ್ರೆ ಅಷ್ಟು ವ್ಯಾಪಕವಾಗಿರ್ಲಿಲ್ಲ. ಈ ಅಭಿರುಚಿ ಮೂಡಿಸುವ ಕೆಲಸವಾಗಿ ವಿಶೇಷವಾಗಿ ಯುವ ಸಮುದಾಯವನ್ನ ಇಲ್ಲಿ ತೊಡಗಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ರೆಫರೆನ್ಸ್ ಲೈಬ್ರರಿಯನ್ನು ನಾವು ಪ್ರಾರಂಭ ಮಾಡಿದ್ದೀವಿ. ಹಾಗಾಗಿ ಈಗಾಗಲೇ ಹದಿನೈದು ದಿನದಿಂದ ನಾವು ಸ್ಟಾರ್ಟ್ ಮಾಡಿದ ಮೇಲೆ ಸುಮಾರು ಒಂದು ಸಾವಿರದ ಐನೂರು ಗ್ರಂಥಗಳು ಈಗ ಸಂಗ್ರಹ ಆಗಿದೆ. ಆದ್ರೆ ಒಂದು ಈ ಗ್ರಂಥಗಳ ಸಂಗ್ರಹ ಕಾರ್ಯ ಅದೊಂದು ರೀತಿ ನಿರಂತರ ಪ್ರಕ್ರಿಯೆ. ಹಾಗಾಗಿ ನಾವು ಎಲ್ರಿಗೂ, ಸಾರ್ವಜನಿಕರಿಗೆ, ವಿದ್ವಾಂಸರಿಗೆ ಮತ್ತು ಆಸಕ್ತ ಸಂಘ ಸಂಸ್ಥೆಗಳಿಗೆ ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದ್ರೆ, ನಿಮ್ಮಲ್ಲಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಪುಸ್ತಕಗಳಿದ್ರೆ ದಯಮಾಡಿ ನಮಗೆ ಕೊಡಿ. ಅದು ಉಚಿತವಾಗಿ ಆದ್ರೂ ಆಗಿರ್ಬೋದು ಅಥವಾ ದರ ಬೆಲೆ ನಿಗದಿ ಮಾಡಿ ಆದ್ರೂ ರಿಬೇಟ್ನಲ್ಲಿ ನಮಗೆ ಕೊಡ್ಲಿಕ್ಕೆ ಆದ್ರೆ ನಾವು ಇನ್ನೂ ಇದನ್ನ ಬೆಳೆಸ್ತಾ ಹೋಗ್ತೀವಿ ಅನ್ನುವಂಥ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ. ಈ ದಿವಸ ಸಂತ ಕನಕದಾಸರು ಹಾಗೂ ತತ್ವಪದಕಾರರ ಅಧ್ಯಯನ ಕೇಂದ್ರ ಮಾರತ್ತಹಳ್ಳಿ ಇಲ್ಲಿ ಆ, ತತ್ವ ಆ, ಸಾಹಿತ್ಯಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೂ ಕನಕ ಸಾಹಿತ್ಯ, ಭಕ್ತಿ ಸಾಹಿತ್ಯ, ಶರಣ ಸಾಹಿತ್ಯ ಮುಂತಾದ ತತ್ವಪದಗಳನ್ನ ಒಳಗೊಂಡಂತಹ ಸಮಗ್ರ ಮಾಹಿತಿಯನ್ನ ಆ, ಒಳಗೊಂಡಂತೆ ಆ, ಗ್ರಂಥಾಲಯ ಈ ದಿವಸ ಲೋಕಾರ್ಪಣೆಯಾಗಿದೆ. ಇದರಿಂದ ತತ್ವಪದ ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿಗಳು, ಇದರ ಬಗ್ಗೆ ಆಸಕ್ತಿ ಇರುವಂತಹ ಎಲ್ಲ ಸಾರ್ವಜನಿಕರು ಇಲ್ಲಿ ಈ ಕೇಂದ್ರಕ್ಕೆ ಬಂದು ಅಧ್ಯಯನ ಮಾಡಬಹುದಾಗಿರುತ್ತೆ, ವಿಮರ್ಶೆ ಮಾಡಬಹುದಾಗಿರುತ್ತೆ, ಚರ್ಚೆ ಮಾಡಬಹುದಾಗಿರುತ್ತೆ. ಒಟ್ಟಾರೆ ಸಾವಿರದ ಐನೂರು ಪುಸ್ತಕಗಳು ಲಭ್ಯವಿದ್ದು, ತತ್ವಪದಕ್ಕೆ ಸಂಬಂಧಪಟ್ಟಂತೆ ಸಮಗ್ರ ಮಾಹಿತಿ ಈ ಗ್ರಂಥಾಲಯದಲ್ಲಿ ಆ, ಲಭ್ಯವಿರುತ್ತೆ. ಇದನ್ನ ಎಲ್ಲರೂ ಕೂಡ, ಸಾರ್ವಜನಿಕರಿರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಸದುಪಯೋಗ ಪಡಿಸ್ಕೊಳ್ಬೇಕು. ತಮ್ಮ ಜ್ಞಾನ ಭಂಡಾರವನ್ನ ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಇದೊಂದು ಸುವರ್ಣಾವಕಾಶ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಮಸ್ಕಾರಗಳು, ವಂದನೆ.